ನಾನು ಅವರು ವಿಡಿಯೋ ರೆಕಾರ್ಡ್ನಲ್ಲಿ ಹೇಳಿದಾರಲ್ಲ, ಅದರ ಆಧಾರದ ಮೇಲೆ ಹೇಳಿರೋದು. ವಿಡಿಯೋ ರೆಕಾರ್ಡ್ ಅವರೇ ಮಾತಾಡಿದ್ದಾರೆ, ಅದರ ಮೇಲೆ ಮಾತಾಡಿರೋದು ನಾನು.
ಸರ್, ಈಗ ಅದೇ ಈಗ ಆ ಪ್ರಕರಣ ಅವರು ಸಿ ಬಿ I ಕೊಟ್ರೆ ಎಲ್ಲವೂ ಕೂಡ ಕಾಂಗ್ರೆಸ್ನವರೇ ಸಿಕ್ಕಾಕೊಂಡು ಬೀಳ್ತಾರೆ ಅಂತ ಮಾತು ಹೇಳಿದ್ದಾರೆ ಸರ್.
ಯಾರು ಯಾರು
ಅವರೇ ಅನ್ವರ್ ಅನ್ವರ್ ಮಾಣಿಪ್ಪಾಡಿ ಅವರು.
ಈಗ ಸಿ ಬಿ I ಮಾಡಲಿ, ಕೊಡಲಿ, ಕೇಂದ್ರ ಸರ್ಕಾರ ಮಾಡಲಿ, ಸಿ ಬಿ I ಕೊಟ್ಟು ಮಾಡಲಿ.
ನೀವೇನು ತನಿಖೆ ಕೊಡ್ತೀರಾ ಸರ್?
ಆ
ನೀವು ರಾಜ್ಯ ಸರ್ಕಾರದವ್ರಿಗೆ ತನಿಖೆ
ಅಲ್ಲಪ್ಪ, ಈಗ ನೀವು ಮಾಧ್ಯಮದವರು ವಾಯ್ಸು ಅವ್ರದಾ ಇಲ್ವಾ ಅನ್ನೋದು ಫಸ್ಟು ನೀವು ತೀರ್ಮಾನ ಮಾಡಿ.
ರಾಜ್ಯ ಸರ್
ನಿಮ್ಮ ತೀರ್ಮಾನಕ್ಕೆ ನಿಮಗೆಲ್ಲ ಗೊತ್ತಾಗ್ತದೆ ತಾನೆ. ಈಗ ಅವ್ರೇನು ಸ್ಟೇಟ್ಮೆಂಟ್ ಕೊಟ್ಟವ್ರೆ,
ಅವರು ವಿಡಿಯೋ ರೆಕಾರ್ಡ್ ನೋಡಿದ್ದೀರಾ ನೀವು?
ಅವರೇ ಪ್ರಸಾರ ಮಾಡ್ಯಾರ, ಅವರೇ ಪ್ರಸಾರ ಮಾಡ್ಯಾರ,
ಆ ಅವ್ರದ್ದು ಎಲ್ಲೋ ವಾಯ್ಸು ಅವ್ರದ್ದು ಅಲ್ವಾ? ಆ ಮತ್ತೆ ಈಗ ಇಲ್ಲ ಅಂತಂದ್ರೆ
ಪತ್ರ ಬರ್ದಿದ್ದೀನಿ ಪ್ರೈಮ್ ಮಿನಿಸ್ಟರ್ಗೆ ಅಂತ ಹೇಳೋರು ರಿಲೀಸ್ ಮಾಡಲಿ.
ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ ಅಂತ ಹೇಳಿದ್ದಾರೆ, ಅಧ್ಯಕ್ಷರ ಪತ್ರ ಬರೆದಿದ್ದೀನಿ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ನಾನು ಹೇಳಿದ್ದೀನಿ, ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ.
ಅಲ್ಲ, ಅವ್ರು ಇನ್ನೊಂದು
vijayendra ಅವರು ಸಿಬಿಐ ತನಿಖೆ ಕೊಡ್ಲಿ ಅಂತ ಸವಾಲ್ ಹಾಕ್ತಾ ಇದ್ದಾರೆ ಸರ್.
ಯಾರು
vijayendra ಅವರು ಸರ್.
ಈಗ ಎಲ್ಲಿ ಸವಾಲು ಹಾಕಿದರು?
ಅಂದ್ರೆ ಅವರು ಹೇಳ್ತಾ ಇದ್ದಾರೆ ಸರ್, ಈಗ ಹೇಳಿಕೆ ಕೊಟ್ಟಿದ್ದಾರೆ.
ಸಿ ಬಿ I ತನಿಖೆ ಕೊಡ್ಲಿ.
ಕೇಂದ್ರ ಸರ್ಕಾರ ಕೊಡ್ಲಪ್ಪ, ಅವ್ರದೇ ಸರ್ಕಾರ ಇದೆಯಲ್ಲ. ಆ ಇಲ್ಲ, ಅಲ್ಲಿ ಮೇಲೆ ಮೇಲೆ ಕೊಡ್ಲಿ ಅವರು.
ಅಲ್ಲ, ಅದು ಮೇಲಿದೆ ಸರ್ ರಾಜ್ಯದ್ದು.
ಪ್ರೈಮ್ ಮಿನಿಸ್ಟರ್ ಹೇಳ್ತಾರಲ್ಲ, ನಾ ಕಾವುಂಗ ನಾ ಕಾನೇ ದೂಂಗ ಅಂತ ಹೇಳ್ತಾರಲ್ಲ, ಕೊಡ್ಲಿ. ನಾನು ಅವರು ವಿಡಿಯೋ ರೆಕಾರ್ಡ್ನಲ್ಲಿ ಹೇಳಿದಾರಲ್ಲ, ಅದರ ಆಧಾರದ ಮೇಲೆ ಹೇಳಿರೋದು. ವಿಡಿಯೋ ರೆಕಾರ್ಡ್ ಅವರೇ ಮಾತಾಡಿದ್ದಾರೆ, ಅದರ ಮೇಲೆ ಮಾತಾಡಿರೋದು ನಾನು.
ಸರ್, ಈಗ ಅದೇ ಈಗ ಆ ಪ್ರಕರಣ ಅವರು ಸಿ ಬಿ I ಕೊಟ್ರೆ ಎಲ್ಲವೂ ಕೂಡ ಕಾಂಗ್ರೆಸ್ನವರೇ ಸಿಕ್ಕಾಕೊಂಡು ಬೀಳ್ತಾರೆ ಅಂತ ಮಾತು ಹೇಳಿದ್ದಾರೆ ಸರ್.
ಯಾರು ಯಾರು
ಅವರೇ ಅನ್ವರ್ ಅನ್ವರ್ ಮಾಣಿಪ್ಪಾಡಿ ಅವರು.
ಈಗ ಸಿ ಬಿ I ಮಾಡಲಿ, ಕೊಡಲಿ, ಕೇಂದ್ರ ಸರ್ಕಾರ ಮಾಡಲಿ, ಸಿ ಬಿ I ಕೊಟ್ಟು ಮಾಡಲಿ.
ನೀವೇನು ತನಿಖೆ ಕೊಡ್ತೀರಾ ಸರ್?
ಆ
ನೀವು ರಾಜ್ಯ ಸರ್ಕಾರದವ್ರಿಗೆ ತನಿಖೆ
ಅಲ್ಲಪ್ಪ, ಈಗ ನೀವು ಮಾಧ್ಯಮದವರು ವಾಯ್ಸು ಅವ್ರದಾ ಇಲ್ವಾ ಅನ್ನೋದು ಫಸ್ಟು ನೀವು ತೀರ್ಮಾನ ಮಾಡಿ.
ರಾಜ್ಯ ಸರ್
ನಿಮ್ಮ ತೀರ್ಮಾನಕ್ಕೆ ನಿಮಗೆಲ್ಲ ಗೊತ್ತಾಗ್ತದೆ ತಾನೆ. ಈಗ ಅವ್ರೇನು ಸ್ಟೇಟ್ಮೆಂಟ್ ಕೊಟ್ಟವ್ರೆ,
ಅವರು ವಿಡಿಯೋ ರೆಕಾರ್ಡ್ ನೋಡಿದ್ದೀರಾ ನೀವು?
ಅವರೇ ಪ್ರಸಾರ ಮಾಡ್ಯಾರ, ಅವರೇ ಪ್ರಸಾರ ಮಾಡ್ಯಾರ.
ಆ ಅವ್ರದ್ದು ಎಲ್ಲೋ ವಾಯ್ಸು ಅವ್ರದ್ದು ಅಲ್ವಾ? ಆ ಮತ್ತೆ ಈಗ ಇಲ್ಲ ಅಂತಂದ್ರೆ
ಪತ್ರ ಬರ್ದಿದ್ದೀನಿ ಪ್ರೈಮ್ ಮಿನಿಸ್ಟರ್ಗೆ ಅಂತ ಹೇಳೋರು ರಿಲೀಸ್ ಮಾಡಲಿ.
ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ ಅಂತ ಹೇಳಿದ್ದಾರೆ, ಅಧ್ಯಕ್ಷರ ಪತ್ರ ಬರೆದಿದ್ದೀನಿ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ನಾನು ಹೇಳಿದ್ದೀನಿ, ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ.
ಅಲ್ಲ, ಅವ್ರು ಇನ್ನೊಂದು
vijayendra ಅವರು ಸಿಬಿಐ ತನಿಖೆ ಕೊಡ್ಲಿ ಅಂತ ಸವಾಲ್ ಹಾಕ್ತಾ ಇದ್ದಾರೆ ಸರ್.
ಯಾರು
vijayendra ಅವರು ಸರ್.
ಈಗ ಎಲ್ಲಿ ಸವಾಲು ಹಾಕಿದರು?
ಅಂದ್ರೆ ಅವರು ಹೇಳ್ತಾ ಇದ್ದಾರೆ ಸರ್, ಈಗ ಹೇಳಿಕೆ ಕೊಟ್ಟಿದ್ದಾರೆ.
ಸಿ ಬಿ I ತನಿಖೆ ಕೊಡ್ಲಿ.
ಕೇಂದ್ರ ಸರ್ಕಾರ ಕೊಡ್ಲಪ್ಪ, ಅವ್ರದೇ ಸರ್ಕಾರ ಇದೆಯಲ್ಲ. ಆ ಇಲ್ಲ, ಅಲ್ಲಿ ಮೇಲೆ ಮೇಲೆ ಕೊಡಲಿ ಅವರು.
ಅಲ್ಲ, ಅದು ಮೇಲಿದೆ ಸರ್ ರಾಜ್ಯದ್ದು.
ಪ್ರೈಮ್ ಮಿನಿಸ್ಟರ್ ಹೇಳ್ತಾರಲ್ಲ, ನಾ ಕಾವುಂಗ ನಾ ಕಾನೇ ದೂಂಗ ಅಂತ ಹೇಳ್ತಾರಲ್ಲ, ಕೊಡಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.